ವಿಧಾನ ಪರಿಷತ್ ಶಾಸಕರಾಗಿರುವಂತಹ ಶ್ರೀ ಐವನ್ ಡಿಸೋಜ ಅವರ ನೇತೃತ್ವದಲ್ಲಿ ಹನ್ನೊಂದನೇ ವರ್ಷದ ಭಾವೈಕ್ಯತೆಯ ದೀಪಾವಳಿ ಸಂಭ್ರಮಾಚರಣೆ ಮತ್ತು ಗೂಡುದೀಪ ಸ್ವರ್ಧೆ ಹತ್ತು ವರ್ಷಗಳಿಂದ ನಡೀತಾ ಇದೆ. ಹಾಗೇನೆ ಕ್ರಿಸ್ಮಸ್ ಹಬ್ಬ ಹಾಗೂ ರಂಜಾನ್ ಹಬ್ಬಗಳನ್ನ ಸರ್ವಧರ್ಮೀಯರು ಸೇರಿಕೊಂಡು ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಈ ಬಾರಿ ಹನ್ನೊಂದನೇ ವರ್ಷದ ಸಲುವಾಗಿ ಇದೇ ಬರುವಂತಹ ಅಕ್ಟೋಬರ್ ಇಪ್ಪತ್ತರ ಸೋಮವಾರ ನರಕ ಚತುರ್ದಶಿ ದಿನದಂದು ಮಂಗಳೂರಿನ ಕುದ್ಮುಲ್ ರಂಗರಾವ್ ಪುರಭವನದ ಸಭಾಭವನದಲ್ಲಿ ಸಂಜೆ ಮೂರು ಗಂಟೆಗೆ ರಾತ್ರಿಯವರೆಗೆ ದೀಪಾವಳಿ ಹಬ್ಬದ ಆಚರಣೆ ಪ್ರಯುಕ್ತ ಜಾನಪದ ನೃತ್ಯ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ ಹಾಗೂ ಗೂಡು ದೀಪ ಸ್ಪರ್ಧೆ ನಡೆಸಲಿಕ್ಕಿದ್ದಾರೆ. ಇದರ ಸಕಲ ಸಿದ್ಧತೆ ಕೂಡ ಆಗಿದೆ. ಕಳೆದ ಹತ್ತನೇ ವರ್ಷ ಕದ್ರಿ ಪಾರ್ಕಿನ ಸ್ವರ್ಣಕಲಾ ಮಂಟಪದಲ್ಲಿ ನಡೀತಾ ಇತ್ತು. ಹಾಗೇನೆ ಆಗ ಎಂಟುನೂರು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಸುಮಾರು ಇನ್ನೂರ ಐವತ್ತು ಗೂಡುದೀಪಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜನಮನ್ನಣೆ ಸಿಕ್ಕಿರುತ್ತೆ. ಹಾಗೇನೆ ಸಂಜೆ ಮೂರುವರೆ ಗಂಟೆಗೆ ದೀಪಾವಳಿ ಸಂಭ್ರಮಾಚರಣೆಯ ಭಾವೈಕ್ಯದ ಸಭಾ ಕಾರ್ಯಕ್ರಮ ಉದ್ಘಾಟಕರಾಗಿ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅನುವಂಶಿಕ ಅರ್ಚಕ ಅನಂತ ಪದ್ಮನಾಭ ಅಸ್ರಣ್ಣ ಹಾಗೂ ಇತರ ಸಾಮಾಜಿಕ ನೇತಾರರು, ರಾಜಕೀಯ ಮತ್ತು ಧಾರ್ಮಿಕ ಮುಖಂಡರು, ಇನ್ನಿತರ ಗಣ್ಯರು ಅತಿಥಿಯಾಗಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗೇನೆ ಜಾನಪದ ನೃತ್ಯ, ಚಿತ್ರಕಲಾ ಸ್ಪರ್ಧೆ, ದೀಪಾವಳಿ ಸಂಭ್ರಮದ ಗೂಡುದೀಪ ಸ್ಪರ್ಧೆ ಕೂಡ ನಡೆಯಲಿಕ್ಕಿದೆ. ಪತ್ರಿಕಾಗೋಷ್ಠಿಯಲ್ಲಿ T D Vikas Shetty, K Bhaskar Rao, J Anand Sons, Satish Pengal, Imran Kudroli, Kumari Pragathi Bekal ಉಪಸ್ಥಿತರಿದ್ದರು.
ಅಪೂರ್ವವಾದ ಜನಮನ್ನಣೆ ಸಿಕ್ಕಿದೆ. ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡೋದೇನೆಂದರೆ, ಇಪ್ಪತ್ತನೇ ತಾರೀಕು ಸಂಜೆ ಮೂರು ಮೂವತ್ತಕ್ಕೆ ದೀಪಾವಳಿ ಸಂಭ್ರಮಾಚರಣೆಯ ಭಾವೈಕ್ಯತೆಯ ಸಂಗಮ ಸಭಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಇದರ ಉದ್ಘಾಟಕರಾಗಿ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಅನುವಂಶಿಕ ಅರ್ಚಕರಾದಂಥ ಶ್ರೀ ಅನಂತ ಪದ್ಮನಾಭ ಅಸ್ರಣ್ಣನವರು ತನ್ನ ಅಮೃತ ಹಸ್ತದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಿಕ್ಕಿದ್ದಾರೆ. ಅದೇ ರೀತಿ ಇತರ ಸಾಮಾಜಿಕ ನೇತಾರರು, ರಾಜಕೀಯ ಮತ್ತು ಧಾರ್ಮಿಕ ಮುಖಂಡರುಗಳು, ಇನ್ನಿತರ ಗಣ್ಯರು ಕೂಡ ಅತಿಥಿಗಳಾಗಿ ಭಾಗವಹಿಸಲಿಕ್ಕಿದ್ದಾರೆ. ಜಾನಪದ ನೃತ್ಯ ಸ್ಪರ್ಧೆಯಲ್ಲಿ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಅದೇ ರೀತಿ ಹದಿನೈದು ವರ್ಷ ಮೇಲ್ಪಟ್ಟ ಎಲ್ಲ ತಂಡಗಳಿಗೆ ಭಾಗವಹಿಸುವಂಥ ಅವಕಾಶವಿದೆ. ಇದೇ ತಾರೀಕು ಹದಿನೆಂಟರೊಳಗೆ ತಂಡದ ಹೆಸರುಗಳನ್ನು ನೋಂದಾಯಿಸಬೇಕು. ವಿಜೇತರಾದವರಿಗೆ ಪ್ರಥಮ ಬಹುಮಾನ ಹತ್ತು ಸಾವಿರ, ದ್ವಿತೀಯ ಬಹುಮಾನ ಏಳು ಸಾವಿರ, ತೃತೀಯ ಬಹುಮಾನ ಐದು ಸಾವಿರ ಹಾಗೂ ಭಾಗವಹಿಸುವಂಥ ಎಲ್ಲ ತಂಡಗಳಿಗೆ ಪ್ರಮಾಣ ಪತ್ರವನ್ನು ಕೂಡ ನೀಡಲಾಗುವುದು. ಚಿತ್ರಕಲಾ ಸ್ಪರ್ಧೆಗೆ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರಿಗೆ ಮುಕ್ತ ಅವಕಾಶವಿದೆ. ನೋಂದಣಿ ಅದೇ ದಿವಸ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಪ್ರಾರಂಭ ಆಗ್ತದೆ, ಎರಡು ಮೂವತ್ತಕ್ಕೆ ಕ್ಲೋಸ್ ಆಗ್ತದೆ. ಅದಕ್ಕೆ ಕೂಡ ಯಾವ ನಂಬರ್ಗೆ ಸಂಪರ್ಕ ಮಾಡಬೇಕಾದ ತಿಳಿಸಿದ್ದೇವೆ. ಅದೇ ಪ್ರಥಮ ಬಹುಮಾನ ಐದು ಸಾವಿರ, ದ್ವಿತೀಯ ಮೂರು ಸಾವಿರ, ತೃತೀಯ ಎರಡು ಸಾವಿರ ಹಾಗೂ ನಾಲ್ಕು ಶ್ರೇಣಿಗಳಲ್ಲಿ ಈ ಚಿತ್ರಕಲಾ ಸ್ಪರ್ಧೆ ನಡೀತದೆ. ಎಲ್ಲರಿಗೂ ಕೂಡ ಪ್ರಮಾಣ ಪತ್ರ ನೀಡುತ್ತಿದ್ದೇವೆ. ದೀಪಾವಳಿ ಸಂಭ್ರಮದ ಗೂಡುದೀಪ ಸ್ಪರ್ಧೆ ಸಾಧಾರಣ ಐದು ಮೂವತ್ತು ಗಂಟೆಗೆ ಪ್ರಾರಂಭವಾಗ್ತದೆ. ಬಂದಂಥ ಎಲ್ಲ ಗೂಡುದೀಪ ಸ್ಪರ್ಧೆಗಳಿಗೆ ಸಮಾಧಾನಕರ ಬಹುಮಾನ ಕೂಡ ನೀಡಲಾಗುವುದು.
ಸಂಪರ್ಕ ಸಂಖ್ಯೆಯನ್ನು ಕೂಡ ಉಲ್ಲೇಖಿಸಲಾಗಿದೆ. ಪ್ರಥಮ ಬಹುಮಾನವಾಗಿ ಹತ್ತು ಸಾವಿರ, ದ್ವಿತೀಯ ಬಹುಮಾನವಾಗಿ ಐದು ಸಾವಿರ, ತೃತೀಯ ಮೂರು ಸಾವಿರ ಹಾಗೂ ಸಮಾಧಾನಕರ ಬಹುಮಾನ ಕೂಡ ನೀಡಲಾಗುವುದು. ಆದ್ಮೇಲೆ ಒಂದು ಐವನ್ ಡಿಸೋಜರವರು ಎಲ್ಲರಿಗೆ ಬೇಕಾದಂತಹ ಮೂರು ಹಬ್ಬ, ಸರ್ವಧರ್ಮೀಯರು ಕೂಡ ಸಂಭ್ರಮಾಚರಣೆ ಮಾಡುವಂತಹ ಮೂರು ಹಬ್ಬ. ಈ ಮೂರು ಹಬ್ಬವನ್ನು ಕಳೆದ ಹತ್ತು ವರ್ಷಗಳಿಂದ ವಿಜೃಂಭಣೆ ನಡೆಸಿದ್ದಾರೆ. ಈ ವರ್ಷ ಕೂಡ ವಿಜೃಂಭಣೆ ನಡೆಸುವ ಎಲ್ಲ ನಾವು ಸಿದ್ಧತೆಯನ್ನು ಮಾಡಿದ್ದೇವೆ. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ ಈ ಒಂದು ನಮ್ಮ ಸಂಭ್ರಮಾಚರಣೆಯೊಟ್ಟಿಗೆ ಭಾಗಿಯಾಗಿ ಒಳ್ಳೆಯ ನಮಗೆ ಸಪೋರ್ಟನ್ನು ಕೊಡಬೇಕಾಗಿ ಪತ್ರಿಕಾ ಮಾಧ್ಯಮದ ಮಿತ್ರರಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ತೀನಿ.